ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ Jyoti Chandrashekhar. ಇವತ್ತು ನಾನು ನಿಮಗೆ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನೆಲ್ಲ ಯಾರು Subscribe ಮಾಡ್ಕೊಂಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ. ಬನ್ನಿ, ಇವತ್ತು ನಾವು ಚಿಕನ್ ಬಿರಿಯಾನಿ ಮಾಡೋದು ನೋಡೋಣ.
ನೋಡಿ ಫ್ರೆಂಡ್ಸ್, ಈಗ ನಾನು ಮೊದಲಿಗೆ ಚಿಕನ್ ಬಿರಿಯಾನಿ ಮಾಡಲಿಕ್ಕೆ ಶುಂಠಿನ ತೊಗೊಂಡಿದ್ದೀನಿ. ಇದು ನಾಟಿ ಶುಂಠಿ, ಹಳ್ಳಿಯಲ್ಲಿ ಸಿಗುತ್ತಲ್ಲ, ಅಂದರೆ ಇದಕ್ಕೇನು ಗೊಬ್ಬರ ಹಾಕಿರಲ್ಲ, ನಾಟಿ ಆರ್ಗ್ಯಾನಿಕ್ ಶುಂಠಿ ಇದು. ನೋಡಿ, ಈ ಥರ ಶುಂಠಿ ಒಂದು 3 ಪೀಸ್ ತೊಗೊಂಡಿದ್ದೀನಿ. ಇಷ್ಟು ಹಾಕಲ್ಲ, ಇದರಲ್ಲಿ ಒಂದು ಪೀಸ್ ಹಾಕ್ತೀನಿ ಅಷ್ಟೇ. ಈಗ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ಇಟ್ಕೊತೀನಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ನನ್ನ ಮಗಳು ಬಿಡಿಸ್ತಾ ಇದ್ದಾಳೆ. ನೋಡಿ, ಎಲ್ಲ ಬಿಡಿಸಿ ಬಿಡಿಸಿ ಇಡ್ತಾ ಇದ್ದಾಳೆ ನೋಡಿ. ಈ ಥರ ಎಲ್ಲ ಬಿಡಿಸಿ ಇಟ್ಕೋಬೇಕು. ಮತ್ತು ಈ ಶುಂಠಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಪೀಸ್ ಶುಂಠಿನ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ ನಾನು. ಇದು ನೋಡಿ, ನಮ್ಮ ಕಡೆ ಸಿಗೋ ಪಲಾವಿನ ಎಲೆ. ಅಂದರೆ ನಾನು ತೋರಿಸ್ತೀನಿ ನಿಮ್ಮ ಗಿಡ ಹೇಗಿರುತ್ತೆ ಇದಂತ. ನಮ್ಮ ಮನೇಲೆಲ್ಲ ತೋಟದಲ್ಲಿ ತುಂಬಾ ಇದೆ. ನಾವಿದು ಮುಂಚೆ ಎಲ್ಲ ವ್ಯಾಪಾರ ಮಾಡ್ತಾಯಿದ್ವಿ, ಹಾಗಾಗಿ ತುಂಬಾ ಹಾಕ್ಕೊಂಡಿದ್ದೀವಿ. ನೋಡಿ, ಇದನ್ನು ಒಂದು ಪಲಾವಿನ ಎಲೆ ತೊಗೊತೀನಿ, ಸಾಕು ನಮಗೆ. ಇದೀಗ ಜಾಸ್ತಿ ಇದೆ, ಒಂದೇ ತೊಗೊತೀನಿ ಅಷ್ಟೇ. ಈಗ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಬೆಳ್ಳುಳ್ಳಿನೆಲ್ಲ ಬಿಡಿಸ್ತಾ ಇದ್ದಾಳೆ. ಈಗ ಜೀರಿಗೆ ಮೆಣಸು ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಜೀರಿಗೆ ಮೆಣಸು ತೊಗೊಂಡಿದ್ದೀನಿ. ನೀವು ಹಸಿ ಮೆಣಸು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಾನು ಈ ಮೆಣಸು ತೊಗೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲ ಕುಯ್ದು ತಂದು ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಅಂದರೆ ನಾವೀಗ 1 kg chicken ತೊಗೊಂಡ್ರೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಖಾರ ನಾವು ತೊಗೊಳ್ಳೋದು. ಅಂದರೆ ಬರೀ ಹಸಿಮೆಣಸೆ ಹಾಕಲ್ಲ, ಖಾರದ ಪುಡಿನೂ ಹಾಕ್ತೀನಿ. ನೋಡಿ, ಈಗ ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ನನ್ನ ಮಗಳು ಬಿಡಿಸ್ತಾ ಇದ್ದಾಳೆ. ನೋಡಿ, ಈಗ ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು. ಈಗ ಬೆಳ್ಳುಳ್ಳಿ ಬಿಡಿಸ್ಬೇಕಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇದನ್ನೆಲ್ಲ ಪೇಸ್ಟ್ ಮಾಡಬೇಕು. ಇದಿಷ್ಟನ್ನು ಪೇಸ್ಟ್ ಮಾಡಿಕೊಂಡು ನೋಡಿ, ಈಗ ಚಿಕನ್ ಮೊದಲು ಕ್ಲೀನ್ ಮಾಡ್ಕೊತೀನಿ. ನೋಡಿ, ಚಿಕನ್ನು ಲೆಗ್ ಪೀಸ್ ತೊಗೊಂಬಂದಿದ್ದೀವಿ. ನನ್ನ ಮಗಳಿಗೆ ಲೆಗ್ ಪೀಸ್ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಅವಳು ಬಂದರೆ ಈ ಥರ ಲೆಗ್ ಪೀಸ್ ತೊಗೊಂಬರ್ತೀವಿ. ನೋಡಿ, 2 ಲೆಗ್ ಪೀಸು. ಮತ್ತು ಎಷ್ಟು ಬೇಕು ನಾನು ಅಷ್ಟು ಚಿಕನ್ ಬಿರಿಯಾನಿಗೆ ಸ್ವಲ್ಪ ಚಿಕನ್ ತೊಗೊತೀನಿ. ಅದು 2 ಲೆಗ್ ಪೀಸ್ ತೊಗೊಂಬಂದಿದ್ದೀವಿ ಅಷ್ಟೇ. ಇನ್ನು ಇದರಲ್ಲಿ ಸ್ವಲ್ಪ ಪೀಸನ್ನೆಲ್ಲ ಅದಕ್ಕೆ ಹಾಕ್ಕೊತೀನಿ. ಈಗೆಲ್ಲ ಕ್ಲೀನ್ ಮಾಡಿಕೊಂಡು ಬರ್ತೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, 2 ಲೆಗ್ ಪೀಸ್ನ ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲರ ಮನೇಲೂ ಬೇಗ ಚಿಕನ್ ಆಗುತ್ತೆ, ನಮ್ಮ ಮನೇಲಿ ಆಗಲ್ಲ. ಯಾಕಂದರೆ ನಮ್ಮಮ್ಮ ಅದನ್ನ ನೋಡಿ ಅದರಲ್ಲಿ ಒಂದು ಸಣ್ಣ ಪುಕ್ಕ ಕೂಡ ಬಿಟ್ಟಿರಲ್ಲ, ಹಾಗೆ ಅದನ್ನು ತೊಳೆದು ತೊಳೆದು ಕ್ಲೀನ್ ಮಾಡ್ತಾ ಇರ್ತಾರೆ. ನೀವೇ ನೋಡ್ಬೋದು, ಅವ್ರಿಗೆ ಗೊತ್ತಿಲ್ಲದಂಗೆ ವೀಡಿಯೋ ಮಾಡಿದ್ದೀನಿ ನೋಡಿ ಹೇಗೆ ತೊಳಿತಾ ಇದ್ದಾರೆ ಅಂತ.
ನನಗೆ ಲೆಗ್ ಪೀಸ್ ಅಂದರೆ ತುಂಬ ಇಷ್ಟ. ಅವರಿನ್ನೂ ನೋಡಿ ಲೆಗ್ ಪೀಸ್ನೇ ಇಷ್ಟೊತ್ತು ತೊಳಿತಾ ಇದ್ದಾರೆ. ಇದಿಷ್ಟು ಚಿಕನ್ ಸಹ ಕ್ಲೀನ್ ಮಾಡಿ ಬಂದರು.
ಈಗ ನೋಡಿ ನೋಡಿ ಫ್ರೆಂಡ್ಸ್, ಈಗ ಟೊಮೆಟೊ, ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ ಮತ್ತು ಪಲಾವಿನ ಎಲೆ. ನಾನು ಈ ಪಲಾವಿನ ಎಲೆನೇ ಯೂಸ್ ಮಾಡೋದು. ಈಗ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣಸು ರುಬ್ಕೊಂಬರ್ತೀನಿ, ಪೇಸ್ಟ್ ಮಾಡಬೇಕದು. ನೋಡಿ, ಇದನ್ನೆಲ್ಲ ಹಾಕ್ತಾಯಿದ್ದೀನಿ ಅದಕ್ಕೆ. ಇದೆಲ್ಲ ನನ್ನ ಮಗಳೇ ಎಲ್ಲ ರೆಡಿ ಮಾಡಿಟ್ಟಿದ್ದು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ದಾಳೆ. ನೋಡಿ, ಎಲ್ಲ ತಟ್ಟೆಗೆ ಹಾಕಿ ಇಟ್ಟಿದ್ದಾಳೆ ರೆಡಿ ಮಾಡಿ ಈ ಥರ.
ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಅಂಗಡೀಲಿ ತರೋಕ್ಕಿಂತ ನಾವೇ ಮಾಡಿ ಹಾಕ್ತೀವಲ್ಲ, ಅದು ತುಂಬ ಟೇಸ್ಟ್ ಇರುತ್ತೆ.
ಟೇಸ್ಟಾಗಿರುತ್ತೆ.
ನೀವು ಬೇಕಾದ್ರೆ ಟ್ರೈ ಮಾಡಿ. ಈಸಿ ನೋಡಿ, ಶುಂಠಿ ಬಿಡಿಸ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ಆಯಿತು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ನೀವು ಆದಷ್ಟು ಮನೆಯಲ್ಲೇ ಶುಂಠಿ ಬೆಳ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ನಾವು ಮನೇಲಿ ಬೆಳೆದಿರೋ ಶುಂಠಿ ಇದೆಯಲ್ಲ, ತುಂಬ ಚಿಕ್ಕದಾಗಿರುತ್ತೆ, ಆರ್ಗ್ಯಾನಿಕ್ ಅಲ್ವಾ, ಅದಕ್ಕೇನು ನಾವು ಹಾಕಿರಲ್ಲ. ಸುಮ್ಮನೆ ನೀವು ಒಂದು ಪೀಸ್ ಶುಂಠಿ ತಂದು ನೀವು ಒಂದು ಪಾಟಲ್ಲಿ, ಮಣ್ಣಿನ ಪಾಟಲ್ಲೇ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನೀಗ ಪೇಸ್ಟ್ ಮಾಡ್ಕೊಂಬರ್ತೀನಿ ಇದಿಷ್ಟನ್ನು. ಈ ಶುಂಠಿ ಇದೆಯಲ್ಲ, ತುಂಬ ಗಮ್ಮಂತಿರುತ್ತೆ. ನೀವು ಇದನ್ನು ಮನೇಲೇ ಬೆಳ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗುತ್ತೆ. ನೋಡಿ, ಇದಿಷ್ಟು ಉಳಿದಿದೆ ಈಗ. ಇದು ಆಮೇಲೆ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಲಿಕ್ಕೆ ಇದು ಮಾಡ್ತೀನಿ. ಇದನ್ನೀಗ ನಾನು ಪೇಸ್ಟ್ ಮಾಡ್ಕೊಂಬರ್ತೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಗಟ್ಟಿಯಾಗಿ ಪೇಸ್ಟ್ ಮಾಡ್ತೀನಿ. ನೋಡಿ, ಈಗ ಪೇಸ್ಟ್ ಮಾಡ್ಕೊಂಬಂದಿಟ್ಟಿದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಪೇಸ್ಟು. ನೀವು ಶುಂಠಿ ಬೆಳ್ಳುಳ್ಳಿ ಅಂಗಡಿಯಿಂದ ತರಬೇಡಿ, ಇದೇ ಥರ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿಯಾಗಿದೆ. ಈಗ ಇದು ನಾನು ಸಣ್ಣದೊಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ನಾನು ಕುಕ್ಕರೆಲ್ಲ ಏನೂ ಮಾಡೋದಿಲ್ಲ. ಇದು ಬಿರಿಯಾನಿ ಮಾಡಲಿಕ್ಕೆ ನನ್ನ ಮಕ್ಕಳಿಗಂತಲೇ ನಾನು ಈ ಕುಕ್ಕರ್ ತಂದಿಟ್ಕೊಂಡಿದ್ದೀನಿ. ಪುಟ್ಟದಾಗಿದೆ ನೋಡಿ, ಒಂದು ಮಕ್ಕಳಿಗಂತಲೇ ಒಂದು ಪುಟ್ಟದಾಗಿರೋ ಕುಕ್ಕರ್ ತಂದಿಟ್ಕೊಂಡಿದ್ದೀನಿ. ಇದರಲ್ಲಿ ಈಗ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ನನ್ನ ಮಕ್ಳಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ಅವ್ರು ಬಂದಾಗೆಲ್ಲ ಬಿರಿಯಾನಿ ಮಾಡ್ತೀನಲ್ವ, ಅದಕ್ಕೋಸ್ಕರ ಇದನ್ನ ತಂದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಚಿಕನ್ ಬಿರಿಯಾನಿಗೆ ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಈಗ ಇಷ್ಟು ಎಣ್ಣೆ ಹಾಕಿದ್ದೀನಿ, ಸಾಕು. ನಾನು ಆಮೇಲೆ ಮತ್ತೆ ಎಣ್ಣೆ ಹಾಕೋದಿಲ್ಲ. ಇದು ನೋಡಿ, ಈಗ ನಾನು ಮೊದಲು ಈರುಳ್ಳಿ ಹಾಕ್ಕೊತೀನಿ ಫ್ರೈ ಮಾಡಲಿಕ್ಕೆ. ಈಗ ಎಲ್ಲ ರೆಡಿ ಇದೆ, ಟೊಮೆಟೊ, ಈರುಳ್ಳಿ ಮತ್ತು ಪಲಾವಿನ ಸೊಪ್ಪು. ಇದು ಪಲಾವಿನ ಸೊಪ್ಪು ಇದೆಯಲ್ಲ, ಗಮ್ಮಂತಿರುತ್ತೆ. ಇದು ನೋಡಿ, ನಮ್ಮ ಮನೆಯದೇ ಊಟದಕ್ಕಿ, ನಾನೇನು ಎಕ್ಸ್ಟ್ರಾ ಅಕ್ಕಿ ಏನು ತರಲಿಲ್ಲ. ಇದು ನೋಡಿ ರುಬ್ಬಿರೋ ಪೇಸ್ಟು. ಇದು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ನಾನು ಇದನ್ನೆಲ್ಲ ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಡ್ತಾ ಇದ್ದಾಳೆ ನನ್ನ ಮಗಳು. ನೋಡಿ, ಅಕ್ಕಿ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದು ಎಣ್ಣೆ ಕಾದಿದೆ. ಇದಕ್ಕೀಗ ಈರುಳ್ಳಿ ಹಾಕಿ ಫ್ರೈ ಮಾಡ್ತೀನಿ. ನೋಡಿ, ಈಗ ನನ್ನ ಮಗಳು ಮಾಡ್ತಾಳೆ ನೋಡಿ, ಈಗ ಈರುಳ್ಳಿ ಹಾಕ್ತಾಯಿದ್ದಾಳೆ ನೋಡಿ. ಪುಟ್ಟ ಕೈಯಲ್ಲಿ ಕೆಲಸನ ಮಾಡ್ತಿದ್ದಾಳೆ. ನನಗೆ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಅವಳು ಕಲಿತಾ ಇದ್ದಾಳೆ ಎಲ್ಲದನ್ನು ಮಾಡೋದು ಹೇಗೆ ಅಂತ. ನೋಡಿ, ಪುಟ್ಟ ಕೈಯಲ್ಲಿ ಹಾಕ್ತಿದ್ದಾಳೆ.
ನೀವು ಫಸ್ಟ್ ಈರುಳ್ಳಿ ಹಾಕ್ಕೊಂಡು ಅದು ರೆಡ್ ಆಗೋ ತನಕ ನೀವು ಫ್ರೈ ಮಾಡಬೇಕು. ನೋಡಿ, ಈಗ ಅಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ.
ನಮ್ಮ ಪುಟ್ಟ ಕೈ ಅಲ್ವಾ, ಸ್ವಲ್ಪ ನಿಧಾನ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ,
ಈಗ ನನ್ನ ಮಗು ತಿರ್ಸ್ತಾ ಇದೆ ನೋಡಿ.
ಅದು ಫುಲ್ ರೆಡ್ ಬರೋ ತನಕ ನೀವು ಫ್ರೈ ಮಾಡಿ, ಆವಾಗ ಚೆನ್ನಾಗಿರುತ್ತೆ. ಅದಕ್ಕೆ ನೋಡಿ, ನಾನು ಇವಾಗ ಸ್ಪೀಡಾಗಿ ತಿರ್ಸಿ ನೋಡಿ, ಅದು ಫುಲ್ ರೆಡ್ ಬರಬೇಕು, ಅಲ್ಲಿ ತನಕ ನೀವು ತಿರ್ಸ್ಬೇಕು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀರ ಅಷ್ಟು ಚೆನ್ನಾಗಿ ಈರುಳ್ಳಿ ಫ್ಲೇವರ್ ಬರುತ್ತೆ ನಿಮ್ಗೆ ಆಮೇಲೆ ಬಿರಿಯಾನಿ ತಿಂತ.
ಅದು ತುಂಬ ರೋಸ್ಟ್ ಮಾಡಬಾರ್ದು, ಅಷ್ಟೇ ಸಾಕು.
ಅದು ಸ್ವಲ್ಪ ಫ್ರೈ ಆದ ತಕ್ಷಣ ಇದು ಹಾಕ್ಕೊಳ್ಳಿ ಪಲಾವಿನ ಸೊಪ್ಪು.
ಇದು ಪಲಾವಿನ ಸೊಪ್ಪು ಸಖತ್ ಫ್ಲೇವರ್ ಇರುತ್ತೆ ಇದು. ಅಂದರೆ ನಾವು ಗಿಡದಿಂದ ಕಿತ್ಕೊಂಬಂದು ಹಾಗೆ ಹಾಕೋದು, ಇಟ್ಕೊಳ್ಳೋದಿಲ್ಲ ತನ್ನ ಮನೇಲೆಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ, ಎಲ್ಲಿ ಬೇಕಾದರೂ ಬೆಳಿಬೋದು. ಪೇಟೆಲಿದ್ದರೂ ಬೆಳ್ಕೊಬೋದು, ಹಳ್ಳಿಲಿದ್ದರೂ ಬೆಳಿಬೋದು. ಇದನ್ನು ಸುಮ್ಮನೆ ಒಂದು ಗಿಡ ತೊಗೊಂಡು ಹಾಕಿದರೆ ಸಾಕು, ನಿಮಗೆ ಎಷ್ಟು ಬೇಕಾದರೂ ಆಗುತ್ತೆ. ಇದು ಗಿಡ ತುಂಬ ಆಗುತ್ತೆ ಮತ್ತು ಫ್ರೆಶ್ ಆಗಿಯೂ ಇರುತ್ತೆ. ನೀವು ಗಿಡದಿಂದ ಕಿತ್ಕೊಂಬಂದು ಒಂದೊಂದೇ ಎಲೆನ ಹಾಕಿದರೆ ಆಯಿತು. ನೋಡಿ, ಈ ಥರ ಚೆನ್ನಾಗಿ ಎರಡನ್ನೂ ಫ್ರೈ ಮಾಡ್ತೀವಿ. ಇದು ಫ್ರೈ ಮಾಡುವಾಗ ಒಳ್ಳೆ ಸ್ಮೆಲ್ ಗಮ್ಮಂತಿರುತ್ತೆ ಮನೆ ತುಂಬ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದು ಫ್ರೈ ಆಗಲಿ, ಸ್ವಲ್ಪ ಸ್ವಲ್ಪ ಕೆಂಪು ಕೆಂಪು ಬರಬೇಕದು. ಈಗ ಚಿಕನೆಲ್ಲ ತೊಳೆದಿಟ್ಕೊಂಡಿದ್ದೀವಲ್ಲ, ಇದನ್ನು ಈಗ ಅದಕ್ಕೆ ಹಾಕ್ತೀನಿ. ನಾನು ಜಾಸ್ತಿ ಮಾಡ್ತಾಯಿಲ್ಲ, ಒಂದೆರಡು ಲೋಟ ಅಕ್ಕಿ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈಗ ಇದಕ್ಕೆ ಹಾಕ್ತಾಯಿದ್ದೀನಿ ಲೆಗ್ ಪೀಸು.
ನಾವು ಮೊದಲೇ ತೊಳೆದಿಟ್ಕೊಂಡಿದ್ದೀವಿ, ಇವಾಗ ಹಾಕ್ತಾಯಿದ್ದೀವಿ ಅದಕ್ಕೆ.
ತೊಳೆದೆಲ್ಲ ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ನಮ್ಮ ಪುಟ್ಟ ಕೈ ಎಲ್ಲ ಹಾಕ್ತಾಯಿದೆ. ನೀವು ನೋಡ್ತಾ ಇರ್ಬೋದು, ಇದು ನನ್ನ ಕೈಯಲ್ಲ, ಇದು ಪುಟ್ಟ ಕೈ. ಪುಟ್ಟ ಕೈ ಎಲ್ಲ ಮಾಡ್ತಾಯಿದೆ. ನಂಗೆ ಖುಷಿ ಆಗ್ತಿದೆ ನನ್ನ ಮಗಳೆಲ್ಲ ಮಾಡ್ತಿದ್ದಾಳೆ ಅಂತ. ನೋಡಿ, ಹಾಕ್ತಾಯಿದ್ದಾಳೆ ನೋಡಿ ಅವಳ ಕೈಯಲ್ಲಿ. ನೀವು ಹೀಗೆ ಮಕ್ಕಳನ್ನ ಜೊತೇಲಿ ಇಟ್ಕೊಂಡು ಅವರಿಗೆಲ್ಲ ಅಂದರೆ ಕೆಲವರೆಲ್ಲ ತುಂಬ ಮೊಬೈಲ್ ನೋಡ್ತಿರ್ತಾರೆ ಮಕ್ಕಳು, ಅವರಿಗೆಲ್ಲ ಕರ್ಕೊಂಬಂದು ಈ ಥರ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು, ಈರುಳ್ಳಿ ಹೆಚ್ಚೋದು, ಬೆಳ್ಳುಳ್ಳಿ ಬಿಡಿಸೋದು, ಇವೆಲ್ಲ ಮಾಡಿಸ್ಬೇಕು. ಆವಾಗಲೇ ಅವರಿಗೆಲ್ಲ ಗೊತ್ತಾಗುತ್ತೆ ಅಡುಗೆ ಮಾಡೋದು ಹೇಗೆ, ಅವರಿಗೂ ಇಂಟ್ರೆಸ್ಟ್ ಬರುತ್ತೆ. ಈಗ ನನ್ನ ಮಗಳಿಗೆ ಚೆನ್ನಾಗಿ ಇಂಟ್ರೆಸ್ಟ್ ಇದೆ, ಎಲ್ಲ ಇಬ್ಬರೂ ಅಡುಗೆ ಮಾಡ್ತಾರೆ. ಅವಳು ದೊಡ್ಡವಳು ಮಾಡ್ತಾಳೆ, ಇವಳು ಮಾಡ್ತಾಳೆ. ನೋಡಿ, ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಬೇಕಾದ್ರೆ ಮುಂಚೆನೇ ಸ್ವಲ್ಪ ಉಪ್ಪು ಹಾಕಬೇಕು.
ಈಗ ಇದನ್ನು ಚೆನ್ನಾಗಿ ತಿರ್ಸ್ಬೇಕು. ತಿರ್ಸ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿ ಇಡಬೇಕದು. ನೀರೇನೂ ಹಾಕೋದಿಲ್ಲ ಈಗ ನಾನು, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಈಗ ಉಪ್ಪು ಹಾಕಿದ್ದೀನಲ್ಲ, ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಅದು ಅಂದರೆ ತಳ ಹಿಡಿಬಾರ್ದು, ಮತ್ತು ಬಿರಿಯಾನಿ ತಳ ಹಿಡಿದ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ತಿರ್ಸ್ಕೊಂಡಿದ್ದೀನಿ. ಈಗ ಅರಿಶಿನ ಪುಡಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಚಿಕನ್ನು ಮಕ್ಕಳಿಗೆಲ್ಲ ಸ್ವಲ್ಪ ನೋಡಿ, ಇದು ಅರಿಶಿನ ಪುಡಿ ನಾನೇ ಮನೇಲಿ ಮಾಡಿರೋದು. ಮಕ್ಕಳಿಗೆಲ್ಲ ಈ ಲೆಗ್ ಪೀಸ್ ಎಲ್ಲ ಇಷ್ಟ ಆಗುತ್ತಲ್ವ, ನಾವು ಈ ಥರ ಮನೇಲಿ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ ಮಕ್ಕಳು, ತುಂಬ ತಿಂತಾರೆ ಚೆನ್ನಾಗಿ ಇಷ್ಟಪಟ್ಟು. ನಾವು ಯಾಕೆ ತಂದು ಮಾಡಿ ಕೊಡಬಾರ್ದು ಮಕ್ಕಳಿಗೆ, ಮನೆಯಲ್ಲೇ ಮಾಡಬೇಕಲ್ವ, ಚೆನ್ನಾಗಿರುತ್ತೆ. ನೋಡಿ ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ಒಂದು ಸಲ ಸುಮ್ಮನೆ ಹಿಂಗೆ ತಿರ್ಸ್ಬಿಟ್ಟು ಅದನ್ನು ಹಾಗೆ ಮುಚ್ಚಿ ಇಡ್ತೀನಿ ನಾನೀಗ. ನೋಡಿ ಫ್ರೆಂಡ್ಸ್, ಈ ಥರ ನಿಧಾನವಾಗಿ ತಿರ್ಸ್ತೀನಿ. ತಿರ್ಸ್ಬಿಟ್ಟು ಈಗ ಇದನ್ನು ಸ್ವಲ್ಪ ಹಿಂಗೆ ನೀಟಾಗಿ ಸ್ವಲ್ಪ ಅತ್ಲಾಗಿತ್ಲ ತಿರ್ಸಿದ್ದೀನಿ ಅಷ್ಟೇ, ಅದೇ ನೀರು ಬಿಟ್ಕೊಳ್ಳುತ್ತೀಗ. ಉಪ್ಪು ಅರಿಶಿನ ಪುಡಿ ಹಾಕಿ ಈಗ ಮುಚ್ಚಿ ಇಟ್ಟು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಅದು ಸ್ವಲ್ಪ ಬೆಂದ ಮೇಲೆ ನಾನೇನು ಮಾಡ್ತೀನಿ, ಅದಕ್ಕೆ ಆಮೇಲೆ ಎಲ್ಲ ಹಾಕ್ತೀನಿ ಪೇಸ್ಟೆಲ್ಲ, ಟೊಮೆಟೊ ಪೇಸ್ಟೆಲ್ಲ ಆಮೇಲೆ ಹಾಕ್ತೀನಿ, ಈಗ ಹಾಕಲ್ಲ, ಸ್ವಲ್ಪ ಬೇಯಬೇಕು. ನೋಡಿ ಈಗ ಅದು ಬೆಂದಿದೆ, ಅದಕ್ಕೆ ನಾನು ಟೊಮೊಟೊ ಹಾಕಿದ್ದೀನಿ. ಅದಿಷ್ಟು ಬೆಂದರೆ ಸಾಕು. ಈಗ ಸ್ವಲ್ಪ ಬೆಂದಿದೆ, ಟೊಮೆಟೊ ಹಾಕಿದ್ದೀನಿ. ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀನಲ್ಲ, ಹಸಿಮೆಣಸು ಶುಂಠಿ ಬೆಳ್ಳುಳ್ಳಿ, ಅದನ್ನು ಹಾಕ್ತೀನಿ ಪೇಸ್ಟು. ಇಷ್ಟೇ ಸಾಕು. ನಾವೆಷ್ಟು ಚಿಕನ್ ತೊಗೊಂಡಿರ್ತೀವಿ ಅಷ್ಟು, ಏನು ಹೆಚ್ಚಿಗೆ ಏನು ಬೇಡ. ನೋಡಿ ಈಗ ಇದನ್ನೆಲ್ಲ ಚೆಂದ ಮಾಡಿ ತಿರ್ಸ್ಬೇಕು ಈ ಥರ ನೀಟಾಗಿ ಮಸಾಲೆನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಸ್ವಲ್ಪ ಇದನ್ನ ಒಂದು ಸಲ ಮುಚ್ಚಿ ಇಟ್ಬಿಟ್ಟು ಬಿಡೋಣ. ನಮಗಿಲ್ಲಿ ಈಗ ಜೋರಾಗಿ ಮಳೆ ಬರ್ತಾ ಇದೆ, ಹಾಗಾಗಿ ಚಿಕನ್ ಬಿರಿಯಾನಿ ಇವೆಲ್ಲ ತಿನ್ಲಿಕ್ಕೆ ಚೆನ್ನಾಗಾಗತ್ತೆ. ಈಗ ನೀರು ಹಾಕೋಣ ಫ್ರೆಂಡ್ಸ್, ಅದು ಸ್ವಲ್ಪ ಬೆಂದಿದೆ. ಈಗ ಇದರಲ್ಲಿ ನಾನು 3 ಲೋಟ ನೀರು ಹಾಕ್ತೀನಿ ಅದಕ್ಕೆ. ಅಂದರೆ ನಾನು ಇದು ಈ ಲೋಟದಲ್ಲಿ 1.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಹಾಗಾಗಿ ಇದರಲ್ಲಿ ಈಗ ನಾನು 1.5 ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ ಇದರಲ್ಲಿ 3 ಲೋಟ ನೀರು ಹಾಕಿದ್ದೀನಿ. ಜಾಸ್ತಿ ಹಾಕಬೇಡಿ ಫ್ರೆಂಡ್ಸ್. ಇದೀಗ ಇಷ್ಟೇ ಸಾಕು. ಇದನ್ನು ನೀಟಾಗಿ ತಿರ್ಸ್ಬಿಟ್ಟು ನೋಡಿ, ಈ ಥರ ನೀಟಾಗಿ ತಿರ್ಸ್ಬೇಕು ಇದನ್ನು. ಇದು ಸ್ವಲ್ಪ ಕುದ್ರ ಮೇಲೆ ನಮಗೆ ಇದು ಸ್ವಲ್ಪ ಉಪ್ಪು ಹಾಕ್ತೀನಿ ಈಗ. ಇದು ಕುದ್ರ ಮೇಲೆ ನಮಗೆ ಉಪ್ಪು ಕಮ್ಮಿನ ಖಾರ ಕಮ್ಮಿನ ಎಲ್ಲ ಗೊತ್ತಾಗುತ್ತೆ. ಇದೀಗ ಕುದಿಯೋಕ್ಕೆ ಬಿಡಬೇಕು.
ನೋಡಿ ಫ್ರೆಂಡ್ಸ್, ನಾನೇ ತಿರ್ಸಿದ್ದು ಇವಾಗ. ನನಗೆ ಫಸ್ಟ್ ಚಿಕನ್ ತಿರ್ಸೋಕ್ಕೆ ಬರ್ತಿರ್ಲಿಲ್ಲ. ಅದು ನೀರು ಯಾವಾಗ ಹಾಕ್ತೀವಿ ಅವಾಗ ತಿರ್ಸೋದು ಈಸಿ ಆಗುತ್ತೆ, ಯಾಕಂದರೆ ಅದೆಲ್ಲ ಓಡಾಡುತ್ತಲ್ಲ, ಹಾಗಾಗಿ.
ಅಂದರೆ ಇದೀಗ ಫ್ರೀ ಆಗುತ್ತೆ ತಿರ್ಸ್ಲಿಕ್ಕೆ. ಆಗ ಏನಾಗುತ್ತೆ ಅಂದರೆ ಬರೀ ಚಿಕನ್ ಹಾಕಿ ನಾವು ಈರುಳ್ಳಿ ಫ್ರೈ ಮಾಡಿದಾಗ ಚಿಕನ್ ಹಾಕಿದಾಗ ತಿರ್ಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಅದು ನೀರು ಬಿಟ್ಕೊಂಡು.
ಗಟ್ಟಿ ಇರುತ್ತೆ.
ಇದು ನೋಡಿ ಸ್ವಲ್ಪ ಪೆಪ್ಪರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪುಡಿ ಹಾಕಿ ಚೆನ್ನಾಗುತ್ತೆ, ಸ್ವಲ್ಪ ಹಾಕಿ ಅದು ಫ್ಲೇವರಿಗೆ. ಇದು ನಮ್ಮನೇಲೇ ಪೆಪ್ಪರ್ ಪುಡಿ, ಪೆಪ್ಪರ್ ಕಾಳು ಬೆಳೆದಿರೋದು. ಇದನ್ನು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಸ್ವಲ್ಪ ಹಾಕಿದ್ದೀನಿ ಇದಕ್ಕೆ. ಈಗ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದೀಗ ಏನಂದರೆ ನಾವು ಹಸಿಮೆಣಸು ಹಾಕಿರ್ತೀವಲ್ಲ, ಹಾಗಾಗಿ ಖಾರದ ಪುಡಿ ಏನು ಜಾಸ್ತಿ ಬೇಡ ಇದಕ್ಕೆ. ನಾವೇನು ಮಾಡಬೇಕು ಅಂದರೆ ಈಗ ಇದನ್ನು ಚೆನ್ನಾಗಿ ತಿರ್ಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ತಿರ್ಸಿದ್ರೆ ಇದೇನಾಗುತ್ತೆ ಅಂದರೆ ನಾವು ಅಂದರೆ ಇದರಲ್ಲಿ ಈಗ ಉಪ್ಪು ಖಾರ ಹುಳಿ ಎಲ್ಲ ಗೊತ್ತಾಗುತ್ತೆ. ನೀವು ಒಂದು ಸ್ವಲ್ಪ ಟೇಸ್ಟ್ ನೋಡಬೇಕು. ಈಗ ಕುದ್ರ ಮೇಲೆ ಎಲ್ಲ ಹಾಕಿ ಕುದ್ರ ಮೇಲೆ ಟೇಸ್ಟ್ ನೋಡಿ ನೀವು. ಆಗ ಏನಾಗುತ್ತೆ ನಿಮಗೆ ಅದು ಗೊತ್ತಾಗುತ್ತೆ ಯಾವ್ದು ಕಮ್ಮಿ ಆಗಿದೆ ಅಂತ. ಆಗ ನಾವು ಅದಕ್ಕೆ ಹಾಕ್ಕೊಂಡ್ರೆ ಆಯಿತು. ಈಗ ಉಪ್ಪು ಸ್ವಲ್ಪ ಕಮ್ಮಿ ಆದರೆ ಹಾಕ್ಕೋಬೋದು, ಖಾರ ಸ್ವಲ್ಪ ಕಮ್ಮಿ ಆದರೆ ಹಾಕ್ಕೋಬೋದು. ಇದೀಗ ನೋಡಿ ಅರ್ಧ ಚಿಕನ್ ಬೆಂದಾಗಿದೆ. ಇದು ನೋಡಿ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಉಪ್ಪು ಮಾತ್ರ ನೋಡ್ಕೊಂಡು ಹಾಕಿ. ನಾನು ಬೇಯುವಾಗ ಫಸ್ಟಿಗೆ ಒಂದು ಸಲ ಸ್ವಲ್ಪ ಹಾಕಿದ್ದೆ, ಮತ್ತು ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಇನ್ನು ಹಾಕೋದಿಲ್ಲ, ಮುಗೀತು. ಇದನ್ನು ಈಗ ಉಪ್ಪು ಹಾಕಿ ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ. ಆಮೇಲೆ ನಾನು ಟೇಸ್ಟ್ ನೋಡ್ತೀನಿ, ಅಂದರೆ ಉಪ್ಪು ಖಾರ ಸರಿ ಇದೆಯಾ ಅಂತ. ಅದು ಸರಿ ಇದ್ದರೆ ಅಕ್ಕಿ ಹಾಕಿಬಿಟ್ಟು ಒಂದು ಸಲ ಹಿಂಗೆ ತಿರ್ಸ್ಬಿಟ್ಟು ಮುಚ್ಚಿದ್ರೆ ಮುಗೀತು. ತುಂಬಾ ಈಸಿ ಫ್ರೆಂಡ್ ಈ ಥರ ಮಾಡೋದು. ನೋಡಿ ಅಕ್ಕಿ ಎಲ್ಲ ತೊಳೆದು ರೆಡಿಯಾಗಿದೆ. ಅಕ್ಕಿನ ಮುಂಚೆನೇ ತೊಳೆದಿಟ್ಕೊಳ್ಳಿ ಫ್ರೆಂಡ್, ಮಾಡಬೇಕಾದ್ರೆ ಮುಂಚೆನೇ ಒಂದು ಕಾಲು ಗಂಟೆ ಅರ್ಧ ಗಂಟೆ ಮುಂಚೆನೇ ತೊಳೆದಿಟ್ಕೊಳ್ಳಿ. ಆಗ ಏನಾಗುತ್ತೆ ಅಂದರೆ ನಿಮಗೆ ನೋಡಿ ಅಕ್ಕಿ ಈ ಥರ ಡ್ರೈ ಆಗಿರುತ್ತೆ.
ಆ್ಯಕ್ಚುಲಿ ಫ್ರೆಂಡ್ಸ್, ಇದು ನಮ್ಮಮ್ಮ ತೊಳೆದಿಟ್ಟಿದ್ದ ಅಕ್ಕಿ ಥರ ಇರಲಿಲ್ಲ, ತೊಳೆದು ಒಣಸಿಟ್ಟಿರೋ ಅಕ್ಕಿ ಥರ ಇತ್ತು. ನೀವೇ ನೋಡ್ಬೋದು.
ಫುಲ್ ಡ್ರೈ ಆಗಿದೆ ನೋಡಿ. ಈ ಥರ ಡ್ರೈ ಆಗಬೇಕದು, ಆಗಲೇ ಬಿರಿಯಾನಿ ಚೆನ್ನಾಗಿ ಬರೋದು. ನೀವು ಬಿರಿಯಾನಿ ರೈಸ್ ತೊಗೊಂಬಂದು ಮಾಡಿ, ಅದು ಚೆನ್ನಾಗಿ ಬರುತ್ತೆ. ನಮ್ಮದು ಈ ಅಕ್ಕಿ, ನಮ್ಮದು ಊಟದ ಅಕ್ಕಿ ಚೆನ್ನಾಗಿತ್ತು, ನಾನು ಹಾಗಾಗಿ ಇದರಲ್ಲೇ ಮಾಡಿದೆ. ಈಗ ನೋಡಿ ಫ್ರೆಂಡ್ಸ್, ಇದೊಂಚೂರು ಕುದೀಲಿ. ಕುದ್ರ ಮೇಲೆ ನಾವು ಅಕ್ಕಿನ ಹಾಕೋಣ ಅದಕ್ಕೆ. ನೀವು ಬಿರಿಯಾನಿ ಮಾಡಬೇಕಾದ್ರೆ ಮೊದಲೇ ಅಕ್ಕಿ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಇದು ಕುದ್ದ ತಕ್ಷಣವೇ ಅಕ್ಕಿ ಹಾಕಿಬಿಟ್ಟು ಎಲ್ಲ ಟೇಸ್ಟೆಲ್ಲ ನೋಡಿಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಅದನ್ನ ಕ್ಲೋಸ್ ಮಾಡಿ ಇಟ್ಟರೆ ಮುಗೀತು, ಬಿರಿಯಾನಿ ರೆಡಿ. 3 ವಿಷಲ್ ಹಾಕ್ಸಿದ್ರೆ ಸಾಕು.
ಯಾಕಂದರೆ ಇಲ್ಲೇ ಅರ್ಧ ಬೆಂದಿರುತ್ತೆ.
ಹಾಂ, ಈಗ ಅರ್ಧ ಬೆಂದಿರುತ್ತಲ್ವಾ,
ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕುದೀತಿದೆ ನೋಡಿ.
ನೋಡಿ, ಅಕ್ಕಿ ಹಾಕ್ತಾಯಿದ್ದಾಳೆ ನನ್ನ ಮಗಳು ಪುಟ್ಟ ಕೈಯಲ್ಲಿ. ನೋಡಿ ಫ್ರೆಂಡ್ಸ್, ನನ್ನ ಮಗು ಹೇಗೆ ಕೆಲಸ ಮಾಡ್ತಿದೆ. ಅವಳಿಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ. ನೋಡಿ, ಎಲ್ಲ ಅಕ್ಕಿ ಅವಳೇ ಹಾಕ್ತಾಯಿದ್ದಾಳೆ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಯಾರೂ ಇಷ್ಟು ದಿನ ವೀಡಿಯೋ ಮಾಡೋರು ಇರಲಿಲ್ಲ, ಈಗ ನಾನು ವೀಡಿಯೋ ಮಾಡ್ತಿದ್ದೀನಿ. ನನ್ನ ಮಗಳೆಲ್ಲ ಅಕ್ಕಿ ಎಲ್ಲ ಹಾಕ್ತಾಯಿದ್ದಾಳೆ. ನೋಡಿ, ಪುಟ್ಟ ಕೈಯಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾಳೆ. ನಾನಾದರೂ ಸ್ವಲ್ಪ ಅಕ್ಕಿ ಬಿಡ್ತಾ ಇದ್ದೇನೋ, ಅವಳು ನೀಟಾಗಿ ಹಾಕ್ತಿದ್ದಾಳೆ.
ಒಂದು ಅಕ್ಕಿನೂ ಬಿಡಬಾರ್ದು ಫ್ರೆಂಡ್ಸ್, ಒಂದು ಅಕ್ಕಿಗೂ ಬೆಲೆ ಇದೆ. ರೈತರು ತುಂಬ ಕಷ್ಟಪಟ್ಟು ಅದನ್ನು ಬೆಳೆದಿರ್ತಾರೆ.
ನೋಡಿ ಫ್ರೆಂಡ್ಸ್, ಈ ಥರ ಒಂದು ಸಲ ಕ್ಲೀನಾಗಿ ತಿರ್ಸ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತೀನಿ ನಾನೀಗ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಕಲರ್ಫುಲ್ಲಾಗಿದೆ ಅಲ್ಲ. ನನ್ನ ಮಗಳಿಗಂತೂ ತುಂಬಾ ಇಷ್ಟ. ನೋಡಿ, ಈಗ ಕುಕ್ಕರ್ ಕ್ಲೋಸ್ ಮಾಡಿದ್ದೀನಿ. ಇದಕ್ಕೇನು ಹೆಚ್ಚಿಗೆ ಎಣ್ಣೆನೂ ಬೇಡ, ಏನೂ ಬೇಡ. ನಾವು ನೀರೆಲ್ಲ ಅಳತೆ ಕರೆಕ್ಟಾಗಿ ಹಾಕಿದರೆ ಆಯಿತು. ಈಗ ನಾನು ವಿಷಲೆಲ್ಲ ಹಾಕಿಬಿಟ್ಟು ಗ್ಯಾಸ್ ದೊಡ್ಡ ಮಾಡಿ ಬೇಯಲಿಕ್ಕೆ ಬಿಡ್ತೀನಿ. 3 ವಿಷಲ್ ಹೊಡೆದ್ರೆ ಸಾಕು, ಆಫ್ ಮಾಡಿ ಬಿಟ್ಬಿಟ್ರೆ ಆಯಿತು. ಈಗ ಅದು ವಿಷಲ್ ಹೊಡೀಲಿ. ನೋಡಿ, ಈಗ ಬೆಂದಿದೆ, ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಹೋಟೆಲಲ್ಲಿ ಮಾಡ್ದಂಗೆ ಇಲ್ವಾ ಫ್ರೆಂಡ್ಸ್? ನೀವು ಮನೇಲಿ ಮಾಡಬೇಕು ಈ ಥರ. ನೀವು ಮನೇಲಿ ಮಾಡಿ ಈ ಥರ ತಿಂದಾಗಲೇ ಗೊತ್ತಾಗುತ್ತೆ ಟೇಸ್ಟ್ ಏನು ಅಂತ. ನೋಡಿ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ. ನೀವು ಹೀಗೆ ಮನೇಲಿ ಮಾಡ್ತೀರಲ್ಲ, ನೀವು ಮಾಡಿ ಫ್ರೆಂಡ್ಸ್, ವಿಡಿಯೋ ನೋಡಿ ಮಾಡಿ ನೀವು, ಆಗ ಗೊತ್ತಾಗುತ್ತೆ ನಿಮಗೆ ಇದ್ರ ಟೇಸ್ಟ್ ಏನು ಅಂತ. ಇದು ನಾವು ಹೋಮ್ ಮೇಡ್ ಅಂದರೆ ಮನೆಯಲ್ಲೇ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಹೋಟೆಲಲ್ಲಿ ತಿಂದಿದ್ದಕ್ಕಿಂತನೂ ಟೇಸ್ಟಾಗಿರುತ್ತೆ. ಅವರು ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರೆ, ನಾವೇನೂ ಹಾಕಿರೋದಿಲ್ಲ. ತುಂಬಾ ಟೇಸ್ಟಾಗಿರುತ್ತೆ. ಇದು ಸ್ವಲ್ಪ ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ತಣಿಯಕ್ಕೆ ಬಿಡ್ತೀನಿ. ಈಗ ಬಿಸಿ ಇದೆ, ಈಗ ಓಪನ್ ಮಾಡಿದಷ್ಟೇ ನಾನು. ನೋಡಿ, ನಾವೀಗ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೋದು. ಈಗ ನನ್ನ ಬಾಳಲೆಲ್ಲ ನನ್ನ ಮಗಳು ರೆಡಿ ಮಾಡಿಟ್ಟಿದ್ದಾಳೆ. ನಾವು ನೆಲದ ಮೇಲೆ ಕುತ್ಕೊಂಡು ಇಬ್ಬರು ಊಟ ಮಾಡೋದು. ಈಗ ನೋಡಿ, ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದರಲ್ಲೂ ಚಿಕನ್ ಬಿರಿಯಾನಿ ಜೋರಾಗಿ ಮಳೆ ಬರ್ತಿದೆ, ಹೇಗಿರುತ್ತೆ ಹೇಳಿ ಫ್ರೆಂಡ್ಸ್, ತಿನ್ನಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಈಗ ನನ್ನ ಮಗಳಿಗೆ ಲೆಗ್ ಪೀಸ್ ತೆಗಿತಾ ಇದ್ದೀನಿ. ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಜಗಳ ಮಾಡ್ತಾರೆ, ಅದಕ್ಕೋಸ್ಕರ ನಿಧಾನವಾಗಿ ತೆಗಿತಾ ಇದ್ದೀನಿ. ನೋಡಿ, ಲೆಗ್ ಪೀಸು ನನ್ನ ಮಗಳದ್ದಿದ್ದು. ಇನ್ನೊಂದು ನಾನು ತಿಂತೀನಿ, ಒಂದು ನನ್ನ ಮಗಳಿಗೆ ಹಾಕ್ತಾಯಿದ್ದೀನಿ.
ನೀವೆಲ್ಲ ಹೇಳ್ತೀರಾ, ಕಮೆಂಟಲ್ಲಿ ಹಾಕ್ತೀರಾ, ಇವತ್ತು ಮಾಡಿದ್ವಿ ಚೆನ್ನಾಗಾಗಿತ್ತು ಮೇಡಮ್ ಅಂತ. ತುಂಬ ಖುಷಿಯಾಗುತ್ತೆ. ನೀವು ಟ್ರೈ ಮಾಡಿ, ನಾವೇನು ಸ್ಕಿಪ್ ಮಾಡಲ್ಲ, ಹೇಳ್ತಾ ಎಲ್ಲದನ್ನೂ ಹೇಳಿರ್ತೀವಿ. ತುಂಬ ಚೆನ್ನಾಗಿರುತ್ತೆ. ನಾವು ಹೇಗೆ ತೋರಿಸಿರ್ತೀವಿ ನಿಮ್ಮದು ಸಹ ಹಾಗೆ ಬಂದಿರುತ್ತೆ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹೋಟೆಲ್ ಬಿರಿಯಾನಿಗಿಂತ ಚೆನ್ನಾಗಿರುತ್ತೆ. ನೀವೇ ಮಾಡ್ಕೊಂಡು ತಿನ್ನಿ. ಅವ್ರು ಕ್ಲೀನ್ ಮಾಡ್ತಾರಾ ಇಲ್ಲ ಅದು ನಮಗೆ ಗೊತ್ತಿರೋದಿಲ್ಲ.
ಎಲ್ಲರೂ ಆದಷ್ಟು ಮನೇಲೇ ಮಾಡಿ ಫ್ರೆಂಡ್ಸ್. ನಾವು ಮನೇಲಿ ಮಾಡೋದ್ರಿಂದ ಮಕ್ಕಳಿಗೂ ಇಷ್ಟ ಆಗುತ್ತೆ. ವೀಕ್ಲಿ ಒಂದು ಸಲ ಮಾಡಿಕೊಟ್ರೆ ಸಾಕು, ಹೋಟ್ಲಿಗೆ ಹೋಗೋದೇ ಬೇಡ, ಮನೇಲೇ ತಿನ್ಬೋದಲ್ಲ. ನೋಡಿ, ನನ್ನ ಮಗಳು ನಾನು ಇಬ್ಬರು ಬಡಿಸ್ಕೊಂಡಿದ್ದೀವಿ. ಲೆಗ್ ಪೀಸ್ ಹಿಡ್ಕೊಂಡು ಕುತ್ಕೊಂಡಿದ್ದಾಳೆ ನನ್ನ ಮಗಳು. ತುಂಬಾ ಟೇಸ್ಟಿಯಾಗಿದೆ. ವೀಡಿಯೋ ಮಾಡಲಿಕ್ಕೂ ಬಿಡ್ತಾ ಇಲ್ಲ ಅವಳು, ಹೊಟ್ಟೆ ಹಸಿವು ಆಗಿಬಿಟ್ಟಿತ್ತು ಪಾಪ. ಕುತ್ಕೊಂಡು ಇಬ್ಬರು, ನಾನು ಹಾಕ್ಕೊಂಡಿದ್ದೀನಿ, ಇಬ್ಬರು ಊಟಕ್ಕೆ ರೆಡಿಯಾಗಿದ್ದೀವಿ ಈಗ ಬಿರಿಯಾನಿ ತಿನ್ನಲಿಕ್ಕೆ. ತುಂಬಾ ಟೇಸ್ಟಾಗಿತ್ತು ಫ್ರೆಂಡ್ಸ್, ತುಂಬಾ ಇಷ್ಟ ಆಯಿತು ನಮಗೆ. ನೀವು ಇದೇ ರೀತಿ ಮಾಡಿ, ನೀವು ಚೆನ್ನಾಗಿದೆ ಅಂತ ನಂಗೆ ಕಮೆಂಟ್ಸಲ್ಲಿ ತಿಳಿಸಿ. ಹೀಗೆ ನನ್ನ ವೀಡಿಯೋ ನೋಡ್ತಾಯಿರಿ, ನನಗೆ ಸಪೋರ್ಟ್ ಮಾಡ್ತಾಯಿರಿ, Subscribe ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ, Subscribe ಮಾಡ್ಕೊಳ್ಳಲ್ಲ, ನಮಗೂ ಒಂದು ಸಪೋರ್ಟ್ ಮಾಡಿ. ಇದೇ ಥರ ಹೊಸ ಹೊಸ ವಿಡಿಯೋದ ಜೊತೆ ನಿಮ್ಮ ಮುಂದೆ ನೆಕ್ಸ್ಟ್ ನಾಳೆ ಮತ್ತೆ ಬರ್ತೀನಿ. ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮಗೆ.
ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ.
ಹೀಗೆ ನಮ್ಮ ಚಾನಲ್ನ ಬೆಳೆಸ್ತಾ ಇರಿ ಫ್ರೆಂಡ್ಸ್. ನೀವು ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ನಮಗೆ. ನೋಡಿ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ಮಾಡ್ತೀರಲ್ಲ ಮನೇಲಿ ಇದೇ ಥರ. ಚಿಕನ್ನು ತುಂಬ ಚೆನ್ನಾಗಿ ಬೆಂದಿದೆ. ತುಂಬಾ ಈಸಿ ಫ್ರೆಂಡ್, ಇದನ್ನು ಮಾಡಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.